ಭಾರತೀಯ ರೈಲ್ವೆಯ ವಿಶಾಲ ಜಾಲದಲ್ಲಿ ತನ್ನದೇ ಪಥವ ಹಚ್ಚುತ್ತಾ ನೈಋತ್ಯ ರೈಲ್ವೆ ನವೀಕರಣದ ಬೆಳಕಿಗೆ ದಾರಿ ತರುತ್ತಿದೆ. ಇಲ್ಲಿ ಪ್ರತಿಯೊಂದು ರೈಲು ಹಳಿಯು ಪ್ರಗತಿಯನ್ನು ಪ್ರತಿಧ್ವನಿಸುತ್ತಾ ಪ್ರತಿ ನಿಲ್ದಾಣವೂ ಹೊಸ ಕನಸುಗಳನ್ನು ಮೂಡಿಸುತ್ತದೆ. 2003ರಲ್ಲಿ ಸ್ಥಾಪನೆಯಾದಾಗಿನಿಂದ ನೈಋತ್ಯ ರೈಲ್ವೆ ನಾವೀನ್ಯತೆ, ಕಾರ್ಯಕ್ಷಮತೆ ಮತ್ತು ಸಂಪರ್ಕಕ್ಕೆ ಪ್ರತಿರೂಪವಾಗಿದೆ. 2024-25ನೇ ವರ್ಷವು ಮತ್ತೊಂದು ಮೈಲಿಗಲ್ಲಾಗಿದ್ದು, ಸಾಧನೆ, ಸಹನಶೀಲತೆ ಮತ್ತು ಸಾರ್ವಜನಿಕರ ನಂಬಿಕೆಯ ಸಂಕೇತವಾಗಿ ಮೂಡಿಬಂದಿದೆ. ನೈಋತ್ಯ ರೈಲ್ವೆ ತನ್ನ ಇತಿಹಾಸದಲ್ಲೇ ಅತ್ಯಧಿಕ ಮೂಲ ಒಟ್ಟು ಆದಾಯವಾದ 8,470 ಕೋಟಿ ರೂಪಾಯಿಯನ್ನು ದಾಖಲಿಸಿದೆ. ಪ್ರಯಾಣಿಕರಿಂದ ಆದಾಯ 3,177 ಕೋಟಿ ರೂಪಾಯಿ ತಲುಪಿದ್ದು, ಪಾರ್ಸಲ್ ಸೇವೆಯಿಂದ 166 ಕೋಟಿ ರೂಪಾಯಿ ದಾಖಲೆಯ ಆದಾಯ ಸಂಗ್ರಹಿಸಲಾಗಿದೆ. ಟಿಕೆಟ್ ಪರಿಶೀಲನೆ ಮೂಲಕ 53.61 ಕೋಟಿ ರೂಪಾಯಿ ಆದಾಯವನ್ನು ಗಳಿಸಿ ಹೊಸ ಮೈಲಿಗಲ್ಲು ಸ್ಥಾಪಿಸಿದೆ. ಸರಕು ಸಾಗಣೆಯ ಮೊತ್ತ 45.65 ಮಿಲಿಯನ್ ಟನ್ ಆಗಿದೆ. ಕೇವಲ ಮಾರ್ಚ್ ತಿಂಗಳಲ್ಲಿ 5.03 ಮಿಲಿಯನ್ ಟನ್ ಸರಕುಗಳನ್ನು ಲೋಡ್ ಮಾಡಲಾಗಿದ್ದು, ಇದು ನೈಋತ್ಯ ರೈಲ್ವೆ ಇತಿಹಾಸದಲ್ಲಿ ಎರಡನೆಯ ಅತ್ಯಧಿಕ ಮಾಸಿಕ ಲೋಡಿಂಗ್ ಆಗಿದೆ. ಪ್ರತಿದಿನ 2,632 ವ್ಯಾಗನ್ಗಳು ಲೋಡ್ ಮಾಡುವ ಮೂಲಕ ಮಾರ್ಚ್ನಲ್ಲಿ ವಲಯದ ಅತ್ಯುತ್ತಮ ದೈನಂದಿನ ಸರಾಸರಿಯನ್ನು ದಾಖಲಿಸಿದೆ. ಸುಸ್ಥಿರತೆ ನೈಋತ್ಯ ರೈಲ್ವೆಯ ಪ್ರಮುಖ ಕೇಂದ್ರೀಕೃತ ತತ್ವವಾಗಿಯೇ ಮುಂದುವರೆದಿದೆ. ನೈಋತ್ಯ ರೈಲ್ವೆಯ ಸುಮಾರು 89% ಮಾರ್ಗಗಳು ವಿದ್ಯುತ್ಗೊಳಿಸಲ್ಪಟ್ಟಿದ್ದು, ಇಂಧನ ವೆಚ್ಚದಲ್ಲಿ 36.5 ಕೋಟಿ ರೂಪಾಯಿ ಉಳಿತಾಯವಾಗಿದೆ. 642.65 ಕಿಲೋವಾಟ್ ಪವರ್ ಸಾಮರ್ಥ್ಯದ ಮೇಲ್ಛಾವಣಿಯ ಸೌರ ಸ್ಥಾವರಗಳು 6.72 ಮಿಲಿಯನ್ ಯೂನಿಟ್ ವಿದ್ಯುತ್ತನ್ನು ಉತ್ಪಾದಿಸಿ ಸುಮಾರು 4 ಕೋಟಿ ರೂಪಾಯಿ ಉಳಿತಾಯವನ್ನು ತಂದಿವೆ. ಈ ಪ್ರಯತ್ನಗಳಿಂದ 8 ಪರಿಸರ ಸ್ನೇಹಿ ಕಟ್ಟಡಗಳು BEE 0+ ಲೇಬಲ್ಗಳನ್ನು ಗಳಿಸಿವೆ. ಪ್ರಯಾಣಿಕರ ಅನುಭವವನ್ನು ಸುಧಾರಿಸಲು ಅಮೃತ್ ಭಾರತ್ ನಿಲ್ದಾಣ ಯೋಜನೆಯಡಿಯಲ್ಲಿ 53 ನಿಲ್ದಾಣಗಳನ್ನು ಪುನರ್ ಅಭಿವೃದ್ಧಿಪಡಿಸಲಾಗುತ್ತಿದೆ. ನವೀಕರಿಸಲಾದ ಸೌಲಭ್ಯಗಳಲ್ಲಿ ಲಿಫ್ಟ್ಗಳು, ಎಸ್ಕಲೇಟರ್ಗಳು, GPS ಗಡಿಯಾರಗಳು, ಕೋಚ್ ಮಾರ್ಗದರ್ಶನ ವ್ಯವಸ್ಥೆಗಳು ಹಾಗೂ ಡಿಜಿಟಲ್ ರೈಲು ಬೋರ್ಡ್ಗಳು ಸೇರಿವೆ. ಮೂಲಸೌಕರ್ಯ ಅಭಿವೃದ್ಧಿ ಕ್ಷಿಪ್ರಗತಿಯಲ್ಲಿ ಮುಂದುವರೆದಿದ್ದು, 25.87 ಕಿಲೋಮೀಟರ್ ಹಳಿಗಳ ದ್ವಿಗುಣೀಕರಣ ಮತ್ತು 26.5 ಕಿಲೋಮೀಟರ್ ಹೊಸ ಹಳಿಗಳನ್ನು ಕಾರ್ಯಾರಂಭ ಮಾಡಲಾಗಿದೆ. ನೈಋತ್ಯ ರೈಲ್ವೆ ಸಂಪರ್ಕ ಮತ್ತು ಭದ್ರತೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ 17 ರಸ್ತೆ ಮೇಲ್ಸೇತುವೆಗಳು, 42 ರಸ್ತೆ ಕೆಳ ಸೇತುವೆಗಳು ಮತ್ತು 16 ಪಾದಚಾರಿ ಮೇಲ್ಸೇತುವೆಗಳನ್ನು ನಿರ್ಮಿಸಲಾಗಿದೆ. ಪ್ರಮುಖ ಮೈಲಿಗಲ್ಲು ರೂಪವಾಗಿ ಕೆಎಸ್ಆರ್ ಬೆಂಗಳೂರು ಜೋಲಾರ್ಪೇಟೆ ಸೆಕ್ಷನ್ನಲ್ಲಿ 130 ಕಿಲೋಮೀಟರ್ ವೇಗದ ಸಂಚಾರ ಆರಂಭವಾಗಿದೆ. ನೈಋತ್ಯ ರೈಲ್ವೆ 87.17% ಸಮಯ ಪಾಲನೆ ದಾಖಲಿಸಿ ರಾಷ್ಟ್ರದ ಮಟ್ಟದಲ್ಲಿ 4ನೇ ಸ್ಥಾನವನ್ನು ಗಳಿಸಿದೆ.
ಆರು ಹೊಸ ರೈಲು ಜೋಡಿಗಳನ್ನು ಪರಿಚಯಿಸಲಾಗಿದ್ದು, ಎಂಟು ರೈಲು ಸೇವೆಗಳು ವಿಸ್ತರಿಸಲ್ಪಟ್ಟಿವೆ ಹಾಗೂ ಒಂದರ ಸಂಚಾರ ಅವಧಿ ಹೆಚ್ಚಿಸಲಾಗಿದೆ. 32 ರೈಲುಗಳು ವೇಗವನ್ನು ಹೆಚ್ಚಿಸುವ ಮೂಲಕ ಒಟ್ಟಾರೆ 230 ನಿಮಿಷಗಳ ಪ್ರಯಾಣ ಸಮಯ ಉಳಿತಾಯವಾಗಿರುವುದು ಗಮನಾರ್ಹವಾಗಿದೆ. ಪ್ರಯಾಣಿಕರಿಗೆ ಸೌಕರ್ಯವನ್ನು ಸುಧಾರಿಸಲು ಏಳು ರೇಕ್ಗಳನ್ನು ಆಧುನಿಕ ಎಲ್ಎಚ್ಬಿ ಕೋಚ್ಗಳಾಗಿ ಪರಿವರ್ತಿಸಲಾಗಿದೆ. 533 ವಿಶೇಷ ರೈಲುಗಳನ್ನು ಚಲಾಯಿಸಲಾಗಿದ್ದು, 342 ತಾತ್ಕಾಲಿಕ ಕೋಚ್ಗಳ ಸೇರಿಕೆ ಮತ್ತು 200 ರೈಲುಗಳ ಶಾಶ್ವತ ವಿಸ್ತರಣೆಗಳನ್ನು ನಿರ್ವಹಿಸಲಾಗಿದೆ. ಕಾರ್ಯಾಚರಣಾ ಭದ್ರತೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ 1015 ಕೋಟಿ ರೂಪಾಯಿ ಹಣವನ್ನು ಹಳಿ ನವೀಕರಣಕ್ಕೆ ಹೂಡಿಕೆಯಾಗಿದ್ದು, ಅದರಲ್ಲೂ ಕಠಿಣವಾದ ಕ್ಯಾಸಲ್ ರಾಕ್ ಕುಲಂ ಸೆಕ್ಷನ್ನಲ್ಲಿ ಟ್ರ್ಯಾಕ್ ರಿಲೇಯಿಂಗ್ ಟ್ರೈನ್ಸ್ ಬಳಸಿ ಕಾಮಗಾರಿಗಳನ್ನು ನಡೆಸಲಾಗಿದೆ. ಎಐ ಆಧಾರಿತ ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆಗಾಗಿ 43 ಕೋಟಿ ರೂಪಾಯಿ ಮಂಜೂರಾಗಿದೆ. ಮೈಸೂರು ವಿಭಾಗದಲ್ಲಿ ಈಗಾಗಲೇ 31 ನಿಲ್ದಾಣಗಳನ್ನು ಮುಖಮಾನ್ಯತೆ, ಫೇಷಿಯಲ್ ರೆಕಗ್ನಿಷನ್ ಹಾಗೂ ನೈಜ ಸಮಯದ ವಿಶ್ಲೇಷಣೆಯಂತಹ ತಂತ್ರಜ್ಞಾನಗಳ ರಿಯಲ್ ಟೈಮ್ ಅನಾಲಿಟಿಕ್ಸ್ ವ್ಯವಸ್ಥೆಗಳಿಂದ ಸಜ್ಜುಗೊಳಿಸಲಾಗಿದೆ. ಇ ಟಿಕೆಟ್ ವ್ಯವಸ್ಥೆ, ಡಿಜಿಟಲ್ ಪಾವತಿಗಳು, ಸ್ಮಾರ್ಟ್ ಲಾಕರ್ಗಳು ಹಾಗೂ ಮೊಬೈಲ್ ಟಿಕೆಟ್ ವ್ಯವಸ್ಥೆಯ ಮೂಲಕ ನೈಋತ್ಯ ರೈಲ್ವೆ ತನ್ನ ಡಿಜಿಟಲ್ ಪರಿವರ್ತನೆಯನ್ನು ಕ್ಷಿಪ್ರ ಪ್ರಗತಿಯಲ್ಲಿ ಮುಂದುವರಿಸಿದ್ದು, ಪ್ರಯಾಣಿಕರ ಸೌಲಭ್ಯ ಹಾಗೂ ಸೇವಾ ದಕ್ಷತೆಯನ್ನು ಹೆಚ್ಚಿಸಿದೆ. ಹ್ಯಾಂಡ್ ಹೆಲ್ಡ್ ಟರ್ಮಿನಲ್ಗಳು, ಇ ಆಫೀಸ್ ವ್ಯವಸ್ಥೆ ಮತ್ತು ಇ ಹರಾಜುಗಳಂತಹ ಉಪಕರಣಗಳ ಬಳಕೆಯೊಂದಿಗೆ ಕಾರ್ಯಾಚರಣಾ ಪಾರದರ್ಶಕತೆ ಸ್ಪಷ್ಟವಾಗಿ ಸುಧಾರಣೆಯಾಗಿದೆ. ನಿಲ್ದಾಣಗಳಲ್ಲಿ ಪ್ರಯಾಣಿಕರಿಗೆ ಸೌಲಭ್ಯಗಳನ್ನು ಸುಲಭವಾಗಿ ಪತ್ತೆ ಹಚ್ಚಲು ಮತ್ತು ನಿರ್ದಿಷ್ಟ ಸ್ಥಳಗಳಿಗೆ ದಾರಿ ಕಂಡುಹಿಡಿಯಲು ನೆರವಾಗುವ ಉದ್ದೇಶದಿಂದ ನೈಋತ್ಯ ರೈಲ್ವೆ ಮಾರ್ಗದರ್ಶಕ ಎಂಬ ಡಿಜಿಟಲ್ ನ್ಯಾವಿಗೇಷನ್ ವ್ಯವಸ್ಥೆಯನ್ನು ಪರಿಚಯಿಸಿದೆ. ನೈಋತ್ಯ ರೈಲ್ವೆಯ ರೈಲ್ವೆ ರಕ್ಷಣಾ ಪಡೆ ಆರ್ಪಿಎಫ್ ವಲಯದಾದ್ಯಂತ ಭದ್ರತೆ ಮತ್ತು ಸುರಕ್ಷತೆ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದೆ. ಆಪರೇಷನ್ ನನ್ಹೆ ಪರಿಶ್ತೆ ಯೋಜನೆಯಡಿಯಲ್ಲಿ 583 ಮಕ್ಕಳನ್ನು ರಕ್ಷಿಸಿ ಅವರ ಕುಟುಂಬಗಳಿಗೆ ಸುರಕ್ಷಿತವಾಗಿ ಮರಳಿಸಲಾಗಿದ್ದು, ಆಪರೇಷನ್ ಅಮಾನತ್ ಮೂಲಕ 1.99 ಕೋಟಿ ರೂಪಾಯಿ ಮೌಲ್ಯದ ಕಳೆದು ಹೋದ ಆಸ್ತಿಗಳನ್ನು ಮರುಪತ್ತೆ ಮಾಡಿ ಸೂಕ್ತ ಮಾಲೀಕರಿಗೆ ಹಿಂತಿರುಗಿಸಲಾಗಿದೆ. ರೈಲ್ವೆ ರಕ್ಷಣಾ ಪಡೆಯು ನಿಷಿದ್ಧ ವಸ್ತುಗಳನ್ನು ವಶಪಡಿಸಿ, ದಂಧೆಗಾರರನ್ನು ನಿಯಂತ್ರಿಸಿ, ಮಹಿಳಾ ಪ್ರಯಾಣಿಕರ ಭದ್ರತೆಯನ್ನು ಸುಧಾರಿಸುವ ದೃಷ್ಟಿಯಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಜಲ ಸಂರಕ್ಷಣೆಯ ದಿಸೆಯಲ್ಲಿ ಮಹತ್ವದ ಹೆಜ್ಜೆಯಾಗಿ ನೈಋತ್ಯ ರೈಲ್ವೆ 34 ಸ್ಥಳಗಳಲ್ಲಿ ಸಮರ್ಪಕ ಮಳೆ ನೀರು ಸಂಗ್ರಹಣಾ ವ್ಯವಸ್ಥೆಗಳನ್ನು ಅಳವಡಿಸಿದೆ. ಮೈಸೂರಿನ ವರ್ಕ್ಶಾಪ್ನಲ್ಲಿ ಉಪಯೋಗದಲ್ಲಿಲ್ಲದ ಯಾರ್ಡನ್ನು ಹಸಿರುಗಾವಲಾಗಿ ರೂಪಿಸಿ ಜೈವ ವೈವಿಧ್ಯತೆಯ ಸರೋವರ ಮತ್ತು ಭೂಜಲ ಮರುಪೂರಣ ಕುಳಿ ನಿರ್ಮಿಸಲಾಗಿದೆ.
ಗಾಲ್ಫ್ ಲಿಂಕ್ ಜಲ ಸ್ವಾವಲಂಬನಾ ಯೋಜನೆ ನೈಋತ್ಯ ರೈಲ್ವೆಯ ಪರಿಸರ ನಿರ್ವಹಣೆಯ ಜೀವಂತ ಉದಾಹರಣೆಯಾಗಿದೆ. ನೈಋತ್ಯ ರೈಲ್ವೆಯ ಪ್ರಗತಿಗೆ ನಮ್ಮ ನಿಷ್ಠಾವಂತ ಕಾರ್ಮಿಕರ ಸೇವೆಯೇ ಮೂಲ ಶಕ್ತಿಯಾಗಿದೆ. 2024-25ನೇ ಆರ್ಥಿಕ ವರ್ಷದಲ್ಲಿ 3921 ಉದ್ಯೋಗಿಗಳಿಗೆ ಪದೋನ್ನತಿ ದೊರೆತಿದ್ದು, 126 ಹೊಸ ಉದ್ಯೋಗಿಗಳನ್ನು ನೇಮಿಸಲಾಗಿದೆ. ಕ್ರೀಡಾ ಕ್ಷೇತ್ರದಲ್ಲಿ ನೈಋತ್ಯ ರೈಲ್ವೆಯ ಆಟಗಾರರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ athletics, cycling, power lifting, volleyball ಸೇರಿದಂತೆ ಅನೇಕ ಕ್ರೀಡೆಗಳಲ್ಲಿ ಪ್ರಶಸ್ತಿಗಳನ್ನು ಗಳಿಸಿ ಸಂಸ್ಥೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಹಾಸಿದ ಪ್ರತಿಯೊಂದು ಹಳಿಯೂ ಹಾಗೂ ನಡೆಸಿದ ಪ್ರತಿಯೊಂದು ಪ್ರಯಾಣವೂ ಹೆಚ್ಚು ಸುರಕ್ಷಿತ, ವೇಗ ಮತ್ತು ಸುಸ್ಥಿರತೆಯತ್ತ. ನೈಋತ್ಯ ರೈಲ್ವೆ ಸ್ಥಳಗಳನ್ನು ಸಂಪರ್ಕಿಸುತ್ತಾ, ಸಮೃದ್ಧಿಯ ಪಥವನ್ನು ಸೃಷ್ಟಿಸುತ್ತಾ.